ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಸ್ನೇಹಿತರೆ, ಪೊಲೀಸ್ ಇಲಾಖೆಯ ಮೇಲೆ ಜನರಿಗೆ ಈಗಾಗಲೇ ಒಂದು ನಂಬಿಕೆ ಅನ್ನೋದೇ ಕಳೆದೋಗ್ಬಿಟ್ಟಿದೆ. ಅದಕ್ಕೆ ಸಾಕಷ್ಟು ಕಾರಣಗಳಿರ್ಬೋದು, ಆದರೆ ಆ ಒಂದು ನಂಬಿಕೆಯನ್ನು ಕಳೆದೋಗಿದೆ. ಇಂತಹ ಪರಿಸ್ಥಿತಿಯಲ್ಲಿ ಇಲ್ಲೊಬ್ಬ ನಾಲಾಯಕ ಕಾಮುಕ ಪೊಲೀಸ್ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆ ಒಂದು ಕಾಮುಕ ಪೊಲೀಸ್ ಸ್ಟೇಷನ್ಗೆ ದೂರನ್ನು ಕೊಡೋದಕ್ಕೆ ಬಂದಿರತಕ್ಕಂಥ ಹೆಣ್ಣು ಮಗಳನ್ನು ನಂಬಿಸಿ ಅವಳನ್ನು ಮದುವೆ ಆಗ್ತೀನಿ ಅನ್ನೋ ಒಂದು ಮನಸ್ಥಿತಿಗೆ ಭರಿಸಿ ಅವಳನ್ನು ಬಳಸಿಕೊಂಡು, ದೈಹಿಕವಾಗಿ ಬಳಸಿಕೊಂಡು ಕೊನೆಗೂ ಅವಳಿಗೆ ಮೋಸ ಮಾಡಿರ್ತಕ್ಕಂಥ ಘಟನೆ ನಡೆದು ಬಿಟ್ಟಿದೆ. ಸೊ ಇಂತಹ ಘಟನೆಗಳನ್ನು ಗಮನಿಸ್ತಾ ಹೋದರೆ ಪೊಲೀಸ್ ಇಲಾಖೆಯ ಮೇಲೆ ಎಂತಹವರಿಗೂ ಕೂಡ ನಂಬಿಕೆ ಹೋಗೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನು ವಿಶೇಷವಾಗಿ ಮಹಿಳೆಯರನ್ನ ಈ ರೀತಿಯಾಗಿ ಬಳಸಿಕೊಳ್ಳುವಂತಹ ನಾಲಾಯಕ ಪೊಲೀಸರಿದ್ದಾರಲ್ಲ, ಈ ಒಂದು ಪ್ರಕರಣಗಳನ್ನು ಕೇಳಿದಂಥ ಯಾರೇ ಆಗಿರ್ಬೋದು, ಸಾರ್ವಜನಿಕರಿಗೆ ಒಂದು ಕಡೆಯಿಂದ ನೋವಾಗುತ್ತೆ, ಇನ್ನೊಂದು ಕಡೆಯಿಂದ ಮತ್ತಷ್ಟು ಭಯ ಕೂಡ ಉಂಟಾಗುತ್ತೆ. ಸೊ ಯಾವುದೋ ಒಂದು ಮಹಿಳೆ ನನಗೆ ಯಾರಿಂದನೋ ಮೋಸ ಆಗಿದೆ, ಯಾರಿಂದನೋ ನನಗೆ ವಂಚನೆ ಆಗಿದೆ, ನನಗೆ ನ್ಯಾಯ ಸಿಗಬೇಕು ಅಂತ ಪೊಲೀಸ್ ಸ್ಟೇಷನ್ಗೆ ಹೋಗಬೇಕು ಅಂತ ಏನಾದರೂ ಅಂದುಕೊಂಡಿದ್ರೆ, ಇಂತಹ ನಾಲಾಯಕ ಪರಿಸ್ಥಿತಿಗಳನ್ನು, ಇಂತಹ ವ್ಯವಸ್ಥೆಯನ್ನು ಕಂಡ್ರೆ ಆ ಒಂದು ಮಹಿಳೆ ಪೊಲೀಸ್ ಸ್ಟೇಷನ್ ಮೆಟ್ಟಿಲನ್ನು ಹೇರೋದಕ್ಕೂ ಕೂಡ ಭಯ ಪಡ್ತಾಳೆ. ಯಾಕೆ ಭಯ ಪಡ್ತಾಳೆ ಅಂತಂದರೆ, ಈ ಪೊಲೀಸರು ನನ್ನನ್ನು ಕೂಡ ಎಲ್ಲಿ ಬಳಸ್ಕೊಂಡು ಬಿಡ್ತಾರೋ ಅನ್ನೋ ಮಟ್ಟಕ್ಕೆ ಅವಳ ಮನಸ್ಥಿತಿ ಬಂದುಬಿಡುತ್ತೆ. ಸ್ನೇಹಿತರೆ, ಯಾಕೆ ಈ ಒಂದು ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಇತ್ತೀಚೆಗೆ ನಮ್ಮ ಪೊಲೀಸ್ ವ್ಯವಸ್ಥೆಯ ಮೇಲೆ ನಂಬಿಕೆ ಇಲ್ಲ. ಅಂಥದ್ರಲ್ಲಿ ಇಂಥ ನಾಲಾಯಕ ವ್ಯವಸ್ಥೆ ಇರೋದ್ರಿಂದ ಪೊಲೀಸ್ ಇಲಾಖೆಯೇ ತಲೆ ತಗ್ಗಿಸುವಂಥ ಮಟ್ಟಕ್ಕೆ ಬಂದು ನಿಂತಿದೆ. ಸೊ ಎಲ್ಲ ಪೊಲೀಸ್ ಇಲಾಖೆಯಲ್ಲಿರುವಂಥ ಅಧಿಕಾರಿಗಳು ಈಗಿರ್ತಾರೆ ಅಂತ ನಾನು ಹೇಳೋದಕ್ಕೆ ಹೊರಟಿಲ್ಲ. ಬದಲಿಗೆ ಎಲ್ಲೋ ಒಂದು ಅಧಿಕಾರಿ ಈ ರೀತಿಯಾಗಿ ಮಾಡಿದಂಥ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯನ್ನೇ ಕೆಟ್ಟ ದೃಷ್ಟಿಯಲ್ಲಿ ನೋಡುವಂಥ ಪ್ರಶ್ನೆ ಕಾಡುತ್ತೆ. ಪೊಲೀಸ್ ಇಲಾಖೆಯೇ ಸರಿ ಇಲ್ವಾ ಅನ್ನೋ ಒಂದು ರೀತಿಯಲ್ಲಿ ಒಂದು ಪ್ರಶ್ನೆ ತಲೆಯಲ್ಲಿ ಮೂಡೋದಕ್ಕೆ ಪ್ರಾರಂಭಿಸುತ್ತೆ. ಇಲ್ಲೊಬ್ಬ ಸುನೀಲ್ ಅನ್ನೋ ನಾಲಾಯಕ ಅಧಿಕಾರಿ ಒಂದು ಮುಸಲ್ಮಾನ್ ಯುವತಿಯನ್ನು ಬಳಸಿಕೊಂಡಿರ್ತಕ್ಕಂಥದ್ದು. ನಾನು ಅವಳ ಹೆಸರನ್ನು ಹೇಳೋದಕ್ಕೆ ಇಷ್ಟಪಡೋದಿಲ್ಲ, ಸಂತ್ರಸ್ತೆ ಅಂತ ಇಲ್ಲಿ ಬಳಸೋದಕ್ಕೆ ಇಷ್ಟಪಡ್ತೀನಿ. ಆ ಒಂದು ಸಂತ್ರಸ್ತೆ ಏನಿದ್ದಾಳೆ, ಸಂತ್ರಸ್ತೆ ತನ್ನ ಕುಟುಂಬದಲ್ಲಿ ಅಥವಾ ಅವರ ಸಂಬಂಧಿಕರಲ್ಲಿ ಒಂದಿಷ್ಟು ಹಣವನ್ನು ಸಹಾಯವಾಗಿ ಕೊಟ್ಟಿರ್ತಾಳೆ. ಆ ಒಂದು ಹಣವನ್ನ ಆ ಒಂದು ಸಂದರ್ಭಕ್ಕೆ ತೆಗೆದುಕೊಂಡು ಹೋಗಿರ್ತಕ್ಕಂಥವ್ರು ಮತ್ತೆ ವಾಪಸ್ ಕೊಡುವಂಥ ಯಾವುದೇ ಲಕ್ಷಣಗಳು ಕಾಣೋದಿಲ್ಲ. ಆ ಕಾರಣದಿಂದಾಗಿ ನನ್ನ ಹಣ ವಾಪಸ್ ಬರಬೇಕು ಅನ್ನೋ ರೀತಿಯಲ್ಲಿ dj halli police ಸ್ಟೇಷನ್ಗೆ ದೂರನ್ನು ಕೊಡೋದಕ್ಕೆ ಹೋಗಿರ್ತಾಳೆ. ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು ಒಂದೂವರೆ ವರ್ಷದ ಹಿಂದೆ. ಒಂದೂವರೆ ವರ್ಷದ ಹಿಂದೆ ಈ ಒಂದು ಘಟನೆ ನಡೆಯುತ್ತೆ. ನಾನು ಕೆಲವೊಂದಿಷ್ಟು ಹಣವನ್ನು ನನ್ನ ಕುಟುಂಬದಲ್ಲಿಯೇ ನನಗೆ ಪರಿಚಯ ಇರುವಂಥವರಿಗೆ ಒಂದಿಷ್ಟು ಹಣವನ್ನು ಕೊಟ್ಟಿದ್ದೀನಿ. ಆದರೆ ಅವರು ಯಾವುದೇ ಕಾರಣಕ್ಕೂ ಕೂಡ ನನಗೆ ಹಣವನ್ನು ಹಿಂತಿರುಗಿಸಿ ಕೊಡುವ ರೀತಿಯಲ್ಲಿ ಯಾವುದೂ ಕೂಡ ಕಾಣ್ತಾ ಇಲ್ಲ. ಹಾಗಾಗಿ ನನ್ನ ಹಣವನ್ನು ನನಗೆ ಕೊಡಿಸೋದಕ್ಕೆ ನೀವು ಮುಂದಾಗಿ ಅನ್ನೋ ರೀತಿಯಲ್ಲಿ ಒಂದು ದೂರನ್ನು ಕೂಡ ಕೊಡೋದಕ್ಕೆ ಹೋಗ್ತಾಳೆ. ಆಗ ಈ ಒಂದು ಸುನೀಲ್ ಎಂಬ ಕೀಚಕ ಅಥವಾ ಈ ಒಂದು ಸುನೀಲ್ ಎಂಬ ಕಾಮುಕ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಒಂದು ಸುನೀಲ್ ಅನ್ನೋ ಕಾಮುಕ ಅವಳಿಗೆ ಒಂದೇ ವಾರದಲ್ಲಿ ನಾನು ಹಣವನ್ನು ಕೊಡಿಸೋದಾಗಿ ವ್ಯವಸ್ಥೆಯನ್ನು ಮಾಡ್ತೀನಿ ಅನ್ನೋ ರೀತಿಯಲ್ಲಿ ಭರವಸೆಗಳನ್ನು ಕೊಡ್ತಾನೆ. ಅದಾದ ಬಳಿಕ ಈ ಒಂದು ಕೇಸ್ ಹಾಗೆ ನಡೀತಾನೆ ಇರುತ್ತೆ. ಪರಿಚಯ ಆಗ್ತಾರೆ, ಪರಿಚಯ ಹಾಯ್ ಬಾಯ್ ಅಂತ ಇರುತ್ತೆ, ಗುಡ್ ಮಾರ್ನಿಂಗ್ ಗುಡ್ ನೈಟ್ ಮೆಸೇಜ್ಗಳು ಹೋಗ್ತಾ ಇರುತ್ತೆ. ಸೊ ಇದೆಲ್ಲವನ್ನು ಕೂಡ ಆದ ನಂತರ ಅವಳ ವೀಕ್ನೆಸ್ಸನ್ನು ಗಮನಿಸ್ತಾನೆ. ಅವಳ ವೀಕ್ನೆಸ್ ಏನು ಎಂಬುದನ್ನು ಇವನು ಖಚಿತಪಡಿಸ್ಕೊಳ್ತಾನೆ. ಸೊ ಅವಳ ವೀಕ್ನೆಸ್ ಏನಾಗಿರುತ್ತೆ ಅಂತಂದರೆ, ಈ ಹಿಂದೆ ಈ ಒಂದು ಯುವತಿ ಅಥವಾ ಈ ಒಂದು ಸಂತ್ರಸ್ತೆ ಏನಿದ್ದಾಳೆ ಯಾರೋ ಒಬ್ಬನನ್ನು ಇಷ್ಟಪಟ್ಟಿರ್ತಾಳೆ. ಆ ಒಂದು ನಾಲಾಯಕ ಕೈ ಕೊಟ್ಟು ಹೋದ ನಂತರ ನಾನು ಈಗ ಬ್ರೇಕಪ್ ಆಗಿದೆ, ನಾನು ಯಾರ ಒಂದು ಸಹವಾಸಕ್ಕೂ ಕೂಡ ಹೋಗಿಲ್ಲ, ಸೊ ನಾನು ಇರುವಂಥ ಸಣ್ಣ ಪುಟ್ಟ ಕೆಲಸವನ್ನು ಮಾಡಿಕೊಂಡು ಜೀವನವನ್ನು ಮಾಡ್ತಾ ಇದ್ದೀನಿ ಮಾಹಿತಿಯನ್ನು ಆ ನಾಲಾಯಕ ಸುನೀಲನಿಗೆ ಕೊಟ್ಟು ಬಿಟ್ಟಿರ್ತಾಳೆ. ಸೊ ಒಂದು ವೀಕ್ನೆಸ್ ಅನ್ನು ಗಮನಿಸಿರ್ತಕ್ಕಂಥ ಈ ನಾಲಾಯಕ ಸುನೀಲ ಅವಳನ್ನು ಹೇಗೆ ಬೇಕಾದರೂ ಬಳಸ್ಕೊಳ್ಬಹುದು ಅನ್ನೋ ಮಟ್ಟಕ್ಕೆ ಬಂದುಬಿಡ್ತಾನೆ. ಇದಾದ ಬಳಿಕ ಒಂದು ವರ್ಷದಲ್ಲಿ ಆ ಒಂದು ಯುವತಿಯನ್ನ, ಆ ಒಂದು ಸಂತ್ರಸ್ತೆಯನ್ನ ಒಂದು ವರ್ಷದಲ್ಲಿ 3 ಬಾರಿ ಬಳಸಿಕೊಂಡಿರ್ತಕ್ಕಂಥದ್ದು ಈಗ ಬೆಳಕಿಗೆ ಬಂದಿರತಕ್ಕಂಥದ್ದು. ಸ್ವತಃ ಆ ಒಂದು ಸಂತ್ರಸ್ತೆಯೇ ವಿಡಿಯೋ ಮೂಲಕ ಹೇಳ್ತಾ ಇರುವಂಥದ್ದು. ಇನ್ನು ಒಂದು ವಾಟ್ಸಪ್ ಚಾಟಿಂಗ್ ಕೂಡ ವೈರಲ್ ಆಗಿರ್ತಕ್ಕಂಥದ್ದು. ವಾಟ್ಸಪ್ ಚಾಟಲ್ಲಿ ನಾವು ಗಮನಿಸ್ತಾ ಹೋದರೆ ಎಂಥವರಿಗೂ ಕೂಡ ಒಂದಿಷ್ಟು ಕೋಪ ಕೂಡ ಬರುತ್ತೆ, ಎಂಥವರಿಗೂ ಕೂಡ ಎಂಥ ವ್ಯವಸ್ಥೆಯಲ್ಲಿ ನಾವು ಇದ್ದೇವೆ, ಎಂಥ ಮನಸ್ಥಿತಿಯ ಪೊಲೀಸ್ ಅಧಿಕಾರಿಗಳು ಇದ್ದಾರೆ ಅನ್ನೋ ಮಟ್ಟಕ್ಕೆ ಒಂದು ಪ್ರಶ್ನೆ ಕೂಡ ಸಹಜವಾಗಿ ಕಾಡುತ್ತಾ ಹೋಗುತ್ತೆ. ಸೊ ಇನ್ನು ನಾವಿಲ್ಲಿ ಒಂದಿಷ್ಟು ಕ್ಲಾರಿಟಿಯನ್ನು ತೆಗೆದುಕೊಳ್ಳಲೇಬೇಕು. ಮತ್ತೆ ಕೇವಲ ಪೊಲೀಸ್ ಅಪ್ಪಂದು ಒಬ್ಬಂದೇ ತಪ್ಪು ಅಂತ ಹೇಳೋದಕ್ಕೂ ಕೂಡ ಆಗೋದಿಲ್ಲ. ನೋಡಿ, ಯಾಕೆ ಈ ಒಂದು ಮಾತನ್ನು ಹೇಳ್ತಾ ಇದ್ದೀನಿ, ಈ ಒಂದು ಸಂತ್ರಸ್ತೆಯು ಕೂಡ ಅವನಿಗೆ ಸ್ಪಂದಿಸಿದ್ದಾಳೆ. ತನ್ನ ಕೆಲಸ ಏನಿತ್ತು ಆ ಒಂದು ಕೆಲಸವನ್ನ ಮಾಡಿಕೊಂಡು, ಅಂದ್ರೆ ಒಬ್ಬ ಪೊಲೀಸ್ ಅಧಿಕಾರಿಯ ಜೊತೆ ಹೇಗಿರಬೇಕು, ಒಬ್ಬ ಪೊಲೀಸ್ ಅಧಿಕಾರಿಯ ಜೊತೆ ಹೇಗಿದ್ದರೆ ನಮ್ಮ ಕೆಲಸ ಆಗೋದಕ್ಕೆ ಸಾಧ್ಯ, ಒಂದು ಅಧಿಕಾರಿಗೆ ಮೆಸೇಜ್ ಮಾಡೋದ್ರಿಂದ ಏನು ಉಪಯೋಗ ಇದೆ, ಅದರಿಂದ ಏನಾದರೂ ತೊಂದರೆ ಆಗ್ಬಹುದಾ, ಈ ರೀತಿಯಾದಂಥ ಯೋಚನೆಯನ್ನು ಕೂಡ ಆ ಒಂದು ಮಹಿಳೆ ಮಾಡಬೇಕಾಗಿತ್ತು. ಬದಲಿಗೆ ಅದ್ಯಾವುದೂ ಕೂಡ ಈ ಒಂದು ಸಂತ್ರಸ್ತೆಯು ಕೂಡ ಮಾಡಿಲ್ಲ. ಅವರ ಮೆಸೇಜ್ಗೆ, ಆ ಒಂದು ನಾಲಾಯಕ ಮಾಡಿರುವಂಥ ಮೆಸೇಜ್ಗೆ ಇವಳು ಕೂಡ ಸ್ಪಂದನೆಯನ್ನು ಕೊಡ್ತಾಳೆ. ಗುಡ್ ಮಾರ್ನಿಂಗ್, ಗುಡ್ ನೈಟ್, ಅದರಲ್ಲೂ ಕೂಡ ಮಿಸ್ you, ಆ ರೀತಿ ಈ ರೀತಿಯಾಗಿ ಮೆಸೇಜ್ಗಳೆಲ್ಲವೂ ಕೂಡ ಆಗಿರ್ತಕ್ಕಂಥದ್ದು. ಒಟ್ಟಾರೆ ಹೇಳಬೇಕು ಅಂತಂದರೆ ಆ ಒಂದು ವಾಟ್ಸಪ್ ಚಾಟಲ್ಲಿ ಏನೆಲ್ಲ ಆಗಿದೆ ಅಂತ ನಾನು ಒಟ್ಟು ಹೇಳಬೇಕು ಅಂತಂದರೆ, ಆ ಒಂದು ವಾಟ್ಸಪ್ ಚಾಟಲ್ಲಿ ಎಲ್ಲವೂ ಆಗಿ ಎಲ್ಲವೂ ಕೂಡ ಆಗೋಗ್ಬಿಟ್ಟಿದೆ. ಆ ಒಂದು ಏನಂತ ನೀವು ಅರ್ಥ ಮಾಡ್ಕೊಳ್ತೀರೋ ಗೊತ್ತಿಲ್ಲ. ಸೊ ಅವಳಿಗೆ ಬಾಡಿಗೆ ಮನೆಯ ಭರವಸೆಯನ್ನು ಕೊಡ್ತಾನೆ, ನಾನು ನಿನ್ನ ಮದುವೆ ಆಗ್ತೀನಿ ಅನ್ನೋ ರೀತಿಯಲ್ಲಿ ಒಂದಿಷ್ಟು ಮಾತುಗಳನ್ನು ಕೂಡ ಕೊಟ್ಟಿದ್ದಾನೆ. ಸೊ ಇಂಥದ್ದೆಲ್ಲವೂ ಕೂಡ ಅಲ್ಲಿರುವಂಥದ್ದು. ಕೊನೆಗೂ ಅವನು ಮಾತನಾಡ್ತಾ ಇರುವಂತಹದ್ದು ನಂಬಿಕೆ ಅಲ್ಲ, ಕೇವಲ ಆ ನಾಲಾಯಕ ನನ್ನನ್ನು ಬಳಸಿಕೊಳ್ತಾ ಇದ್ದಾನೆ ಅನ್ನೋದು ಇವಳಿಗೆ ಗೊತ್ತಾದ ನಂತರ ಇವಳು ದೂರನ್ನು ಕೂಡ ಕೊಡೋದಕ್ಕೆ ಮುಂದಾಗ್ತಾಳೆ. ದೂರನ್ನು ಕೂಡ ಈಗ dj halli police ಠಾಣೆಯಲ್ಲಿಯೂ ಕೂಡ ದೂರು ಆ ಒಂದು ನಾಲಾಯಕ ಸುನಿಲನ ವಿರುದ್ಧ ದಾಖಲಾಗಿರ್ತಕ್ಕಂತಹದ್ದು. ಒಟ್ಟು ಇಂತಹದ್ದೊಂದು ಪ್ರಕರಣ dj halli police ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರ್ತಕ್ಕಂತಹದ್ದು. ಈ ಒಂದು ಪ್ರಕರಣವನ್ನು ಗಮನಿಸ್ತಾ ಹೋಗೋದಾದ್ರೆ ಎಲ್ಲರೂ ಕೂಡ ಇಲ್ಲಿ ಕೆಟ್ಟೋಗ್ಬಿಟ್ಟಿದ್ದಾರೆ ಅನ್ನೋದು ಒಂದು ಮೇಲ್ನೋಟಕ್ಕೆ ಕಾಣಿಸುತ್ತೆ. ಒಂದು ಪೊಲೀಸ್, ನಾನು ಆರಂಭದಲ್ಲಿ ಕೂಡ ಹೇಳಿದೆ, ಪೊಲೀಸ್ ಅಧಿಕಾರಿಯ ಕೆಲಸವನ್ನ ಕೂಡ ಆ ಒಂದು ನಾಲಾಯಕ ಮರ್ತು ಬಿಟ್ಟಿದ್ದಾನೆ. ಯಾರೋ ಒಬ್ರು ದೂರು ಕೊಡೋಕೆ ಹೋಗ್ಬಿಡ್ತೀವಿ ಅಂದ ತಕ್ಷಣ ಅಲ್ಲೊಬ್ಬ ಪೊಲೀಸನ ಪರಿಚಯ ಆಗುತ್ತೆ ಅಥವಾ ನಾನು ನ್ಯಾಯ ಕೊಡಿಸ್ತೀನಿ ಅನ್ನೋ ಮಟ್ಟಕ್ಕೆ ಭರವಸೆಯನ್ನ ನೀಡಿದ್ದಾನೆ ಅಂದ ತಕ್ಷಣ ಅವನನ್ನ ಕಾಂಟ್ಯಾಕ್ಟ್ ಮಾಡಿಕೊಂಡು ಅಥವಾ ಅವನು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟ ತಕ್ಷಣ ಅವನ ಜೊತೆ ಮೆಸೇಜ್ಗಳನ್ನು, ಗುಡ್ ಮಾರ್ನಿಂಗ್, ಗುಡ್ ನೈಟ್ ಮೆಸೇಜ್ಗಳನ್ನು, ಸೊ ಆ ರೀತಿಯಾಗಿ ಸ್ಪಂದನೆ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ನಾವು ಕೂಡ ಗಮನಿಸಲೇಬೇಕಾಗುತ್ತೆ. ಕೇವಲ ಇಲ್ಲಿ ಪೊಲೀಸನ ಒಬ್ಬಂದೇ ತಪ್ಪು ಅಂತ ಹೇಳೋದಕ್ಕೂ ಆಗೋದಿಲ್ಲ, ಹಾಗಂತ ಈ ಮಹಿಳೆಯದ್ದೇ ತಪ್ಪು ಅಂತ ಹೇಳೋದಕ್ಕೆ ಆಗೋದಿಲ್ಲ. ಇಬ್ಬರದ್ದು ಕೂಡ ತಪ್ಪಿದೆ. ಒಬ್ಬ ಪೊಲೀಸ್ ಅಧಿಕಾರಿ ಮೆಸೇಜ್ ಎಷ್ಟು ಮಾಡಬೇಕಿತ್ತು, ಅಥವಾ ಪೊಲೀಸ್ ಅಧಿಕಾರಿ ಯಾವ ಒಂದು ತನಿಖೆಗೋಸ್ಕರ ಅಥವಾ ಯಾವ ಒಂದು ಮಾಹಿತಿಯನ್ನ ತೆಗೆದುಕೊಳ್ಳೋದಕ್ಕೆ ಅವರನ್ನು ಸಂಪರ್ಕಿಸಬೇಕಾಗಿತ್ತು, ಆ ಒಂದು ಕೆಲಸವನ್ನ ಮಾಡಲಿಲ್ಲ. ಬದಲಿಗೆ ತನ್ನ ದೇಹ ಚಟಕ್ಕಾಗಿ, ಹೆಂಡತಿ ಇಲ್ಲದಂಥ ಸಂದರ್ಭದಲ್ಲಿ ಇನ್ನೊಬ್ಬಳ ಜೊತೆ ಬದುಕಬೇಕು ಅಥವಾ ಇನ್ನೊಬ್ಬಳ ಜೊತೆ ನಾನು ಇರಬೇಕು, ಇನ್ನೊಬ್ಬಳ ದೇಹ ಸುಖ ನನಗೆ ಬೇಕು ಅನ್ನೋ ಮಟ್ಟಕ್ಕೆ ಅವನ ಮನಸ್ಥಿತಿ ಇತ್ತೇನೋ ಗೊತ್ತಿಲ್ಲ. ಆ ಒಂದು ಸಂದರ್ಭದಲ್ಲಿ ಇವಳನ್ನು ಬಳಸಿಕೊಳ್ತಾನೆ. ಒಂದು ಸಾರಿ ಮನೆಗೆ ಕೂಡ ಕರೆಸ್ಕೊಂಡಿರ್ತಾನೆ, ಕೆಲವು ಬಾರಿ ಹೋಟೆಲ್ನಲ್ಲಿ, ಲಾಡ್ಜ್ಗಳಲ್ಲೂ ಕೂಡ ಅವಳನ್ನು ಬಳಸಿಕೊಂಡಿದ್ದಾನೆ. ಲೊಕೇಶನ್ಗಳ ಮೂಲಕ ಶೇರಿಂಗ್ ಆಗಿದೆ. ಅಂದರೆ ನಾನು ಈ ಒಂದು ಲೊಕೇಶನಲ್ಲಿದ್ದೀನಿ, ಇಲ್ಲಿಗೆ ಬಾ ನೀನು ಅನ್ನೋ ಮಟ್ಟಕ್ಕೆ ಆ ಒಂದು ಲೊಕೇಶನ್ಗಳನ್ನು ಕಳುಹಿಸಿರ್ತಕ್ಕಂಥದ್ದು. ನಿಜಕ್ಕೂ ಆ ಒಂದು ವಾಟ್ಸಪ್ ಚಾಟಿಂಗ್ನ ನಾನು ಗಮನಿಸಿದೆ, ಒಂದು ಕಡೆ ಎಂತಹ ಕೆಟ್ಟ ಪರಿಸ್ಥಿತಿಯಲ್ಲಿ ಇದ್ದೇವೆ ಅನ್ನೋದು ನನಗೆ ಸಹಜವಾಗಿ ಒಂದು ಪ್ರಶ್ನೆ ಮೂಡಿಸು. ಹಾಗಂತ ಇದೊಂದು ದೊಡ್ಡ ಪ್ರಕರಣ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಆದರೆ ಇಲ್ಲಿ ಜನರಿಗೆ ಯಾವ ರೀತಿಯಾದಂಥ ನೆಗೆಟಿವ್ ಪಾಯಿಂಟ್ ಪಾಸ್ ಆಗುತ್ತೆ ಎಂಬುದು ಕೂಡ ತುಂಬ ಮುಖ್ಯ ಆಗುತ್ತೆ. ಆ ಕಾರಣದಿಂದಾಗಿ ಈ ಒಂದು ನ್ಯೂಸನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಯಾಕೆ ಈ ಒಂದು ಪಾಯಿಂಟ್ಸ್ಗಳು ನೆಗೆಟಿವ್ ಆಗಿ ಏನು ಜನರಿಗೆ ತಲುಪುತ್ತೆ ಅಂತಂದರೆ ಪೊಲೀಸರ ಮೇಲಿರುವಂತಹ ನಂಬಿಕೆ ಹಾಳಾಗಿ ಹೋಗ್ಬಿಡುತ್ತೆ. ಅದರಲ್ಲೂ ಯಾರಾದರೂ ಸಂತ್ರಸ್ತರಿದ್ದರೆ ಪೊಲೀಸ್ ಮೆಟ್ಟಿಲನ್ನು ಅಥವಾ ಪೊಲೀಸ್ ಸ್ಟೇಷನ್ ಮೆಟ್ಟಿಲನ್ನು ಹೇರೋದಕ್ಕೆ ಮುಂದಾಗಿದ್ದರೆ ಅವರಿಗೂ ಕೂಡ ಒಂದು ಭಯ ಪ್ರಾರಂಭವಾಗ್ಬಿಡುತ್ತೆ. ಪೊಲೀಸ್ ಅಧಿಕಾರಿಗಳೇ ಚೆನ್ನಾಗಿದ್ದಾರೆ ಇಲ್ವೋ ಗೊತ್ತಿಲ್ಲ, ಅವರು ನಮ್ಮ ನೋವಿಗೆ ಸ್ಪಂದನೆ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ನಮಗೆ ನ್ಯಾಯ ಸಿಗುತ್ತೋ ಇಲ್ವೋ ಎಂಬ ಒಂದು ನಂಬಿಕೆಯೂ ಕೂಡ ನಮಗೆ ಇಲ್ಲ ಅನ್ನೋ ಮಟ್ಟಕ್ಕೆ ಜನರ ಮನಸ್ಥಿತಿ ಬಂದುಬಿಡುತ್ತೆ, ಹೆಣ್ಣು ಮಕ್ಕಳ ಪರಿಸ್ಥಿತಿ ಬಂದುಬಿಡುತ್ತೆ. ಇವತ್ತು ಏನಾಗ್ಬಿಡ್ತಿದೆ ಅಂತಂದರೆ, ಸಮಾಜದಲ್ಲಿ ಏನಾದರೂ ನಮಗೆ ತೊಂದರೆ ಆಗಿದೆ ಅಥವಾ ನಮಗೆ ಯಾರಿಂದನಾದರೂ ಮೋಸ ಆಗಿದೆ ಅಂದ ತಕ್ಷಣ ನ್ಯಾಯ ಕೇಳೋದಕ್ಕೆ ಪೊಲೀಸ್ ಮೆಟ್ಟಿಲನ್ನು ಏರೋದಕ್ಕೂ ಕೂಡ, ಪೊಲೀಸ್ ಸ್ಟೇಷನ್ ಮೆಟ್ಟಿಲನ್ನು ಏರೋದಕ್ಕೂ ಕೂಡ ಜನಗಳು ಭಯಪಡುವಂಥ ಪರಿಸ್ಥಿತಿ ಎದುರಾಗ್ತಾ ಇದೆ. ನೋಡಿ, ಎಂಥ ಕೆಟ್ಟ ಪರಿಸ್ಥಿತಿ ಇದೆ ನಮ್ಮದು, ಎಂಥ ನಾಲಾಯಕ ಅಧಿಕಾರಿಗಳು ತುಂಬಿಕೊಂಡ್ಬಿಟ್ಟಿದ್ದಾರೆ. ಸೊ ಪೊಲೀಸ್ ಇಲಾಖೆಯ ತಲೆ ತಗ್ಗಿಸುವಂಥ ಕೆಲಸ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸೊ ಯಾವುದೋ ಒಬ್ಬ ನಾಲಾಯಕ ಅಧಿಕಾರಿ ಇಂತಹ ಕೆಲಸವನ್ನು ಮಾಡೋದ್ರಿಂದ ಇಡೀ ಪೊಲೀಸ್ ವ್ಯವಸ್ಥೆಗೆ ಒಂದು ಪೊಲೀಸ್ ವ್ಯವಸ್ಥೆನೇ ಮುಖಭಂಗ ಆಗುವಂಥ ಪರಿಸ್ಥಿತಿ ಎದುರಾಗ್ತಾ ಇದೆ. ಇಂತಹ ಕೆಲವು ನಾಲಾಯಕರು ಮಾಡುವಂತಹ ಹೀನ ಕೃತ್ಯದಿಂದ ಅಥವಾ ಕೆಲವು ನಾಲಾಯಕರು ಮಾಡುವಂತಹ ತಮ್ಮ ಕಾಮ ಬುದ್ಧಿಯಿಂದ ಪೊಲೀಸ್ ಇಲಾಖೆಯನ್ನೇ ಕೆಟ್ಟ ದೃಷ್ಟಿಯಲ್ಲಿ ಅಥವಾ ಪೊಲೀಸ್ ಇಲಾಖೆಯನ್ನೇ ನಂಬಿಕೆ ಇಲ್ಲದ ರೀತಿಯಲ್ಲಿ ಸಮಾಜ ನೋಡೋದಕ್ಕೆ ಮುಂದಾಗುತ್ತೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ನೋಡಿ, ಇಂತಹ ವ್ಯವಸ್ಥೆ ಬಗ್ಗೆ, ಇಂತಹ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೀವಲ್ಲ, ಇಂಥ ವ್ಯವಸ್ಥೆ ಬಗ್ಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅದೇನೇ ಇರಲಿ, ನಾನು ಆರಂಭದಲ್ಲೂ ಕೂಡ ಹೇಳ್ತಾ ಇದ್ದೆ, ಈಗಲೂ ಕೂಡ ಹೇಳ್ತಾ ಇದ್ದೀನಿ, ಎಲ್ಲರೂ ಕೂಡ ಎಚ್ಚೆತ್ಕೊಳ್ಬೇಕಾಗಿದೆ. ತಮ್ಮ ತಮ್ಮ ಕೆಲಸವನ್ನು ತಾವು ಕರ್ತವ್ಯವನ್ನು ಮಾಡಬೇಕಾಗಿದೆ. ಪೊಲೀಸ್ ಅಧಿಕಾರಿಗಳು ತಮ್ಮ ಕರ್ತವ್ಯ ಏನೋ ಆ ಒಂದು ಕರ್ತವ್ಯವನ್ನು ಮಾಡಬೇಕಾಗಿದೆ. ಜನಸಾಮಾನ್ಯರು ಪೊಲೀಸ್ ಮೆಟ್ಟಿಲನ್ನು ಹೇರಿದ ತಕ್ಷಣ ಅಲ್ಲಿ ನಮಗೆ ಯಾವುದೋ ಒಬ್ಬ ಅಧಿಕಾರಿ ಪರಿಚಯ ಆಗ್ತಾನೆ ಅಂದ ತಕ್ಷಣ ಅಥವಾ ನ್ಯಾಯವನ್ನು ಕೊಡಿಸ್ತೀನಿ ಅಂದ ತಕ್ಷಣ ಆ ಒಂದು ನಾಲಾಯಕನ ಜೊತೆ ಕೆಟ್ಟದಾಗಿ ನಡ್ಕೊಳ್ಳೋದಿದೆಯಲ್ಲ, ಅದು ಎಷ್ಟರ ಮಟ್ಟಿಗೆ ಸರಿ ಎಂಬುದನ್ನು ನಾವೇ ಅರ್ಥ ಮಾಡಿಕೊಳ್ಬೇಕಾಗಿದೆ. ಇಲ್ಲಿ ಒಂದೇ ಕೈಯಿಂದ ಚಪ್ಪಾಳೆ ಆಗೋದಕ್ಕೆ ಸಾಧ್ಯವಿಲ್ಲ, ಎರಡು ಕೈಗಳು ಸೇರಿದಾಗ ಮಾತ್ರ ಚಪ್ಪಾಳೆ ಆಗೋದಕ್ಕೆ ಸಾಧ್ಯ. ಅವನು ಮಾಡಿರುವಂಥ ಮೆಸೇಜ್ಗೆ ಅಥವಾ ಅವನು ಮಾಡಿರ್ತಕ್ಕಂಥ ಅಥವಾ ಅವನು ಕೇಳಿರ್ತಕ್ಕಂಥ ಎಲ್ಲದಕ್ಕೂ ಕೂಡ ಸ್ಪಂದಿಸಿದ್ದು ಇದೇ ನಾಲಾಯಕ ಮಹಿಳೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕೆ. ಮೋಸ ಆಗಿದೆ, ನನಗೆ ನ್ಯಾಯ ಬೇಕು ಅಂತ ಪೊಲೀಸ್ ಸ್ಟೇಷನ್ ಮೆಟ್ಟಿಲ ಹೇರಿರ್ತಕ್ಕಂಥವಳು ಪೊಲೀಸರಿಂದನೇ ಈಗ ಮೋಸ ಆಗಿದೆ ಅಂದಮೇಲೆ ಮತ್ತೆ ಇವಳಿಗೆ ನ್ಯಾಯ ಸಿಗೋದಕ್ಕೆ ಸಾಧ್ಯನಾ? ಈ ರೀತಿಯಾದಂಥ ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಮುಂದಿನ ದಿನದಲ್ಲಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನೇನೆಲ್ಲ ಬೆಳವಣಿಗೆ ಆಗುತ್ತೆ ಅಂತ ಗಮನಿಸ್ತಾ ಹೋಗೋಣ. ನಾನು ವಿಶೇಷವಾಗಿ ಈ ಒಂದು ವರದಿಯನ್ನು ಮಾಡೋದಕ್ಕೆ ಒಂದೇ ಒಂದು ಕಾರಣ ಇಷ್ಟೇ, ಪೊಲೀಸ್ ಇಲಾಖೆ ಆಗಿರ್ಬೋದು, ಒಬ್ಬ ನಾಲಾಯಕ ಪೊಲೀಸ್ ಇಲಾಖೆಯಲ್ಲಿ ಈ ರೀತಿಯಾದಂಥ ಕೆಲಸವನ್ನು ಮಾಡೋದ್ರಿಂದ ಸಮಾಜಕ್ಕೆ ಇದೊಂದು ನೆಗೆಟಿವ್ ಪಾಯಿಂಟ್ ಪಾಸ್ ಆಗುತ್ತೆ. ಆ ಒಂದು ಕಾರಣದಿಂದಾಗಿ ಈ ಒಂದು ವರದಿಯನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಸೊ ಈ ಒಂದು ಪ್ರಕರಣದ ಬಗ್ಗೆ ನಿಮ್ಗೆ ಅನಿಸುತ್ತೆ ವೈಯಕ್ತಿಕವಾಗಿ ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಅಥವಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದ ವಿಡಿಯೋನ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.